ನೋಡಿ, ಬನ್ನೇರುಘಟ್ಟದಲ್ಲಿ ಒಂದು ಪಾರ್ಕ್ ಇದೆ, ಆ ಪಾರ್ಕಿಗೆ ಬಂದಿದ್ದೀನಿ. ಒಳಗಡೆ ಹೋಗೋಣ, ನೋಡೋಣ ಹೆಂಗಿದೆ ಅಂತ. ಹೊರಗಡೆ ಅಂತೂ ಎಷ್ಟು ಚೆನ್ನಾಗಿದೆ, ಒಳಗಡೆ ಯಾವ್ದಿದೆ ಅಂತ ಯಾವ ಥರ ಇದೆ ಅಂತ ಗೊತ್ತಿಲ್ಲ, ನೋಡೋಣ. ಒಳಗಡೆ ಹೋಗ್ತಾ ಇದ್ದೀನಿ. ನೋಡಿ, ಇದು ಒಳಗಡೆ ಕರ್ಕೊಂಡು ಹೋಗುವಂಥದ್ದು ಬಸ್ಸು, ಮೃಗಾಲಯಕ್ಕೆ ಮೃಗಾಲಯಕ್ಕೆ ಕರ್ಕೊಂಡು ಹೋಗುವಂಥ ಬಸ್ಸು ಹೋಗ್ತಾ ಇದೆ. ಪಾರ್ಕ್ ಇದೆ ಅಂತೆ, ಹೆಂಗಿದೆ ಗೊತ್ತಿಲ್ಲ, ನೋಡೋಣ. ಇದು ಒಂದು ಬನ್ನೇರುಘಟ್ಟದಲ್ಲಿ ಉದ್ಯಾನವನ, ಅದಕ್ಕೆ ಹೋಗ್ತಾ ಇದ್ದೀನಿ ಒಳಗಡೆ. ನೋಡೋಣ ಬನ್ನಿ ಫ್ರೆಂಡ್ಸ್, ಹೇಗಿದೆ ಗ್ರೀನರಿ ನೋಡಿ, ತುಂಬ ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಳಗಡೆ ಯಾವತ್ತಿದೆ ಯಾವ ಥರ ಇದೆ ಅಂತ ನೋಡೋಣ. ಎಂಟ್ರಿನೇ ಇಷ್ಟು ಚೆನ್ನಾಗಿದೆ, ಒಳಗಡೆ ಹೆಂಗಿರ್ಬೋದು. ದೊಡ್ಡದಾಗಿದೆ ಮಾತ್ರ, ತುಂಬ ದೊಡ್ಡದಾಗಿದೆ ನೋಡಿ. ಎಲ್ಲ ಅಲ್ಲಲ್ಲಿ ಹೂಗಳು ಅದು ಇದೆಲ್ಲ ಇದೆ, ತುಂಬ ಚೆನ್ನಾಗಿದೆ ಅಂತ ಅನಿಸುತ್ತೆ. ನೋಡೋಣ. ಚಿಟ್ಟೆ ಮಾಡಿದ್ದಾರೆ ನೋಡಿ, ಯಾವ ಥರ ಇದೆ ನೋಡಿ ಫ್ರೆಂಡ್ಸ್. ಬಟರ್ಫ್ಲೈ ಪಾರ್ಕ್ ಅಂತಿದು ನೋಡಿ. ಒಳಗಡೆ ನೋಡೋಣ ಹೆಂಗಿದೆ ಅಂತ. ಎಂಟ್ರೆನ್ಸ್ ಅಂತೂ ಚೆನ್ನಾಗಿದೆ, ಒಳಗಡೆ ಯಾವ ಥರ ಇದೆ ಗೊತ್ತಿಲ್ಲ, ನೋಡೋಣ. ಇದೆಲ್ಲ ಮಕ್ಕಳು ಆಡೋಕ್ಕೆ ಪಾರ್ಕ್. ಒಳಗಡೆ ನೋಡೋಣ ಹೆಂಗಿದೆ ಎಂಟ್ರಿ. ಎಂಟ್ರಿ ಮಾತ್ರ ತುಂಬ ಚೆನ್ನಾಗಿದೆ. ಒಳಗಡೆ ಎಲ್ಲ ಬಟರ್ಫ್ಲೈ ಅಂತೆ, ನೋಡೋಣ ಬನ್ನಿ. ಎಂಟ್ರಿ ಸ್ಟಾರ್ಟ್ ಆಯಿತು. ತುಂಬ ಚೆನ್ನಾಗಿದೆ, ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಎಲ್ಲ ಬಟರ್ಫ್ಲೈ ಮೇಲೆ ಕಾಣ್ತಾ ಇದೆ ನೋಡಿ. ಎಲ್ಲ ಬ್ಯಾಟ್ರಿ ಖಾಲಿ ಆಗಿ ಬಂದಿದ್ದು ನೋಡಿ. ಅಲ್ಲಿ ಮೇಲೆ ಇದೆ ಎಲ್ಲ, ಸರಿ ಕಾಣೋದಿಲ್ಲ ಅಷ್ಟು ಕರೆಕ್ಟಾಗಿ.
ನೋಡಿ, ಎಲ್ಲ ಡೀಟೇಲ್ಸ್ ಇಲ್ಲಿ ಹಾಕಿದ್ದಾರೆ, ಟೈಮಿಂಗು ಅದೆಲ್ಲ ಇಲ್ಲಿ ಹಾಕಿದ್ದಾರೆ ನೋಡಿ. ಇಲ್ಲೆಲ್ಲ ಕಾಣ್ತದೆ ನೋಡಿ, ಬಟರ್ಫ್ಲೈ ಅಂತ ಹೇಳ್ತೀವಲ್ಲ, ಎಷ್ಟಿದೆ ನೋಡಿ, ಎಲ್ಲ ಇಲ್ಲಿ ಕ್ಲೀನಾಗಿ ಕಾಣ್ತಾ ಇದೆ ನೋಡಿ.
আমি তো তোকে বললাম এদিকে এখানে। तारीख को दो टाइगर फिश।
ನೋಡಿ, ಒಳಗಡೆ ಮೀನುಗಳೆಲ್ಲ ಇದೆ. ನೀರು ಮಾತ್ರ ತುಂಬ ಕ್ಲೀನಾಗಿ ಕಾಣ್ತಾ ಇದೆ. ಮುಂದೆ ನೋಡೋಣ ಬನ್ನಿ. ನೋಡಿ, ಇದೆಲ್ಲ ಸುತ್ತು ರೌಂಡ್ ಕಟ್ಟಿಬಿಟ್ಟಿದ್ದಾರೆ. ಇದ್ರ ಒಳಗಡೆ ಇದೆಲ್ಲ ಇದೆ, ಚಿಟ್ಟೆ ಅದು ಇದೆಲ್ಲ ಇದೆ ನೋಡಿ. ಅದರಲ್ಲಿ ಚಿಟ್ಟೆಗೆ ತಿನ್ನೋಕ್ಕೆ ಫುಡ್ ಹಾಕಿದ್ದಾರೆ ನೋಡಿ. ಅಷ್ಟು ಕರೆಕ್ಟಾಗಿ ಕಾಣಲ್ಲ ನೋಡಿ, ಚಿಟ್ಟೆ ತಿಂತಾ ಇದೆ. ಆ ಹೂವಿನ ಮೇಲೆ ಫುಡ್ ಇಟ್ಟಿದ್ದಾರೆ ಚಿಟ್ಟೆ ತಿನ್ನಕ್ಕಂತಾನೆ, ಅದು ತಿಂತಾ ಇದೆ ನೋಡಿ. ಒಂಥರ ಸೇತುವೆ ಥರ ಮಾಡಿದ್ದಾರೆ, ಅಲ್ಲಿಂದ ನೀರು ಬೀಳ್ತಾ ಇದೆ. ನೀರು ಬಿದ್ದು ಅದು ಇಲ್ಲಿಗೆ ಬರ್ತಾ ಇದೆ. ತುಂಬ ಅಂದರೆ ತುಂಬ ಸುಂದರವಾಗಿದೆ. ಈಗ ನೋಡಿ, ಈಗ ನೀಟಾಗಿ ಕಾಣ್ತದೆ. ಅಲ್ಲಿಂದ ನೀರು ಬಿದ್ದು ಅದು ಇಲ್ಲಿ ಹೋಗ್ತಾ ಇದೆ ಕೆಳಗಡೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಎಲ್ಲ ಅದರೊಳಗಡೆ ಹಿಡ್ದು ಹಾಕಿದ್ದಾರೆ, ಎಲ್ಲ ಅದರೊಳಗಡೆ ಇದೆ ನೋಡಿ, ತುಂಬ ಇದೆ ನೋಡಿ. ಇದು ಯಾವುದೋ ಹುಳ, ಕೋರಿ ಹುಳ ಸಮೇತ ಇಟ್ಟಿದ್ದಾರೆ ಇವರು ನೋಡಿ. ಇಲ್ಲೆಲ್ಲ ಡೀಟೇಲ್ಸ್ ಬರೆದಿದ್ದಾರೆ, ಯಾವುದೆಲ್ಲ ಬಟರ್ಫ್ಲೈ ಇದೆ ಅಂತೇಳಿ.
ನೋಡಿ, ಇಲ್ಲೆಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತದೆ ಬಟರ್ಫ್ಲೈ. ಇಲ್ಲೆಲ್ಲ ಯಾವ ಟೈಪ್ ಇದೆಲ್ಲ ಇದೆ ಅಂತೇಳಿ ಡೀಟೇಲ್ ಹಾಕಿದ್ದಾರೆ ನೋಡಿ.
तुला माहिती तिकडे असे वेगवेगळे हे लावलेले आहेत प्रत्येक याचं माहिती.
ನೋಡಿ, ಚೇಳು ಯಾವ್ಯಾವ ಟೈಪ್ದಲ್ಲಿದೆ ಅಂತ ಎಲ್ಲ ಹಾಕಿದ್ದಾರೆ ಇಲ್ಲಿ ಡೀಟೇಲ್ ಆಗಿ.
ಮಿಲಿಪೇಡ
ಎಲ್ಲ ಟೈಪ್ದು ಇದೆ ಇದರಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿ
ಸಮಯದಲ್ಲಿ ತನ್ನ
ನೋಡಿ, ಎಲ್ಲ ಡೀಟೇಲ್ ಆಗಿ ಹೇಳ್ತಾ ಇದ್ದಾರೆ, ಹೇಗೆ ಏನು ಅಂತೇಳಿ ಎಲ್ಲ ಹೇಳ್ತಾ ಇದ್ದಾರೆ.
ಇರುತ್ತದೆ. ತನ್ನ ಇದು ವೀಕ್ಷಿಸುತ್ತದೆ ಹಾಗೂ ತನ್ನ ಆಂಟೆನಾ ಸಹಾಯದಿಂದ ಆಹಾರ ಹಾಗೂ ಸಹಪಾಠಿಗಳನ್ನು ಗುರುತಿಸುತ್ತದೆ.
ಇದು ಹೊರಗಡೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಓಕೆನಾ ಫ್ರೆಂಡ್ಸ್, ನೋಡಿ ನೋಡಿ ಸುಮ್ಮನಿರಬೇಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ. ನಂದು ಎಲ್ಲ ವೀಡಿಯೋನು ನಿಮಗೆ ಬರ್ತದೆ, ತಪ್ಪಿಸಬೇಡಿ. Thank you.